ಏನ್ ಗುರು ತಾಂಡಿದ್ದ? ಏನ್ ರೇಟಿಗೆ ತಾಂಡೆ ಗುರು? 18,000. ಅಲ್ಲಿ ಮಾಡೈತಾ? 18,000ಕ್ಕೆ ತಾಂಡ್ರ ಅಂತ ನೋಡ್ರಿ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಹಾಂ, 14.5 ಹಂಗೆ.
ಏನ್ ರೇಟ್ ಹೇಳ್ತೀರಾ? 14.5.
ಅಲ್ಲ, 23 ಹಂಗೆ ಒಂದೊಂದು.
ಅಲ್ಮ ಒಂದೊಂದು 23,000ನಾ? ಅಲ್ಲಿ ಮಾಡ್ಯದವ?
ಹ್ಞೂ, ಅಲ್ಲಿ ಮಾಡಿದ ಎರಡೆರಡಲ್ಲ.
ಎಷ್ಟೆಷ್ಟು ಅಲ್ಲು? ಎಲ್ಲ ಎರಡೆರಡು ಅಲ್ಲಿ ಮಾಡ್ಯದ ಅಂತ ನೋಡ್ರಿ. 23,000 ರೂಪಾಯಿ ಹೇಳ್ತಾರೆ ಈ ವಾರ. ಅಣ್ಣ ತಾಂಡಿದ್ದ ಕೊಡೋದ ಅಣ್ಣ? ಏನ್ ರೇಟಿಗೆ ಅದು ಅಣ್ಣ? 31,000 ಎರಡಕ್ಕೆ. ಇದು ಇವೆರಡು ಸೇರಿ ಒಂದ್ ಒಬ್ಬರು ತಗೆ ತಾಂಡಿದ್ದ? ಒಬ್ಬರದೇ ನೋಡ್ರಿ 31,000 ರೂಪಾಯಿ ಐತಂತ. ಎರಡು ಚೆನ್ನಾಗಿದಾವ. ಯೂಟ್ಯೂಬಿಗೆ. ಯಾವ್ರಣ? ಹೊಳೆಹೊನ್ನೂರು. ಹೊಳೆಹೊನ್ನೂರು. ಏನಕ್ಕೆ ತಾಂಡಿದ್ದಣ್ಣ? ಮನೆಗೆ. ಹಾ ಅಪ್ಪಿ ತಾಂಡಿದ್ದ? ಏನ್ ರೇಟಿಗೆ ಆಯ್ತಪ್ಪಿ? ಹಾ, 17,500ಕ್ಕೆ.
17.5.
17,500ಕ್ಕೆ ತಾಂಡಿದ್ದಂತ ನೋಡ್ರಿ. ಸಾಕಕ್ಕ? 17,500 ರೂಪಾಯಿ ತಾಂಡಿದಾರೆ.
18 ಹೇಳಿದ್ರು, 17.5.
18 ಹೇಳಿದ್ರು, 17.5 ತಾಂಬಂದ್ರಿ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ನಾವು 15 ಹಂಗೆ ಹೇಳ್ತೀವಿ ಅಣ್ಣ.
15,000.
ಹಾ, 15,000 ಹಂಗೆ ಹೇಳ್ತೀವಿ.
ಈಗ ತಂದಿದ್ದ?
ಹಾ, ತಂದಿದ್ದು ಮರಿ 15,000 ಹಂಗೆ ಹೇಳ್ತೀವಿ.
ಹಾ ಹಾ, 15,000.
ಹಾ
ಚೆನ್ನಾಗಿದಾವೆ.
ಹಾ ಹಾ, ಮಾಡಿಕಲ್ಲ
ಎಲ್ಲ 15,000 ರೂಪಾಯಿ ಒಂದಂತ ನೋಡ್ರಿ.
ಹಾ,
ನೋಡ್ರಿ ಎಲ್ಲ 15,000 ರೂಪಾಯಿ ಒಂದ್ ಹೇಳ್ತಿದಾರ ಅಣ್ಣಾರು. ಅಣ್ಣ ಏನ್ ರೇಟಿಗೆ ತಗೊಂಡ್ರ ಅಣ್ಣ ಎರಡು ಮರಿ?
13.5 ಬರೀ.
13,500 ಜೊತೆ. ಸಾಕಕ್ಕ? ನೋಡ್ರಿ 13,500 ರೂಪಾಯಿಗೆ ಅದು ಅಂತೆ. 13,500. ಅಣ್ಣ ನಿಮ್ಮ ಅಣ್ಣ ಕುರಿ
ನಮ್ಮವಲ್ಲ, ಡ್ರೈವರ್.
ಡ್ರೈವರಾ? ಈಗ ಬಂದಿರವಲ್ಲ ಅಣ್ಣ? ಈಗ ತಂದಿರಲ್ಲ?
ಹಾ, ಸ್ವಲ್ಪ ಹೊತ್ತು ಮುಂಚೆ ಆಯ್ತು. ಪಾಪ.
ಏನ್ ರೇಟ್ ಕೇಳ್ತಾ ಇದಾರೆ ಯಜಮಾನ್ರೆ?
10:30 11 ಒಳಗೆ ಕೇಳ್ತದಾರ.
ಹಾ, ಏನ್ ರೇಟ್ ಹೇಳ್ತಿದ್ದೀರಾ ನೀವು?
12:30.
12.5 ಹೇಳ್ತಿದ್ದೀರಾ. ಹಾ ಹಾ, ನೋಡ್ರಿ, ಆ ಯಜಮಾನ್ರು 12,500 ರೂಪಾಯಿ ಹೇಳ್ತಾರೆ, 10.5 ಹಂಗೆಲ್ಲ ಕೇಳ್ತಿದಾರಂತೆ. ಮಾರ್ಕೆಟ್ ಹೆಂಗೈತ್ರಿ ಇವತ್ತು?
ಮಾರ್ಕೆಟ್ ಏನಿಲ್ಲ, ಕಮ್ಮಿ ಇವತ್ತು.
ಹಾ ಹಾ, ನೋಡ್ರಿ, ವ್ಯಾಪಾರ ಅದು ಅಂತ ಇವು ಅಷ್ಟು ಬೆಂಗಳೂರಿಗೆ. ಏನ್ ರೇಟಿಗೆ ಅದು ಗೊತ್ತಿಲ್ಲ, ನೋಡೋಣ ಕೇಳ್ತೀನಿ. ಏನ್ ರೇಟಿಗೆ ಅದು ಅಣ್ಣ ವ್ಯಾಪಾರ?
ಯಾವ್ಯಾವ?
ಹಾ, 14,000 ಒಂದು ವ್ಯಾಪಾರ ಅದು ಅಂತೆ.
14,000. ಹಾ, ಗೊತ್ತೇಳ, ಅಲ್ಲಿ ನೋಡಿದ್ವಿ.
ಅಣ್ಣ ಬೆಂಗಳೂರಿಗ ವ್ಯಾಪಾರ
ಎಲ್ಲ ಇಲ್ಲೇ ದೂರದವ್ರು.
ಎಲ್ಲ 14,000 ರೂಪಾಯಿ ಒಂದು ವ್ಯಾಪಾರ ಆಗ್ಯದ.
12:30 ಹಂಗ.
ಯಾಕಣ್ಣ ವಿಡಿಯೋ ಮಾಡ್ತೆ?
ಏ ಚೆನ್ನಾಗಿದಾವ ಪಟ್ಲಿ ಮರಿ, ಚೆನ್ನಾಗಿದಾವ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಕಾಣ್ತೀರಣ್ಣ?
ಏ ಹೇಳಣ್ಣ, ಹೇಳಣ್ಣ ಏನ್ ರೇಟ್ ಅಣ್ಣ?
TV9 ಇರೋಣಲ್ಲ ಯೂಟ್ಯೂಬ್ನ.
ಏ ಅಲ್ಲ ಅಲ್ಲ, ಯೂಟ್ಯೂಬ್ ಅಷ್ಟೇ. ಹಾ, ಏನ್ ರೇಟ್ ಅಣ್ಣ? ನೋಡ್ರಿ ಚೆನ್ನಾಗಿದಾವ ಎಲ್ಲಾ ಮರಿಗಳು.
ಅಣ್ಣ ನಮ್ ನಿಬ್ಗೂರು ಅಣ್ಣ, ನಿಬ್ಗೂರು, ಜಗಳೂರು ತಾಲೂಕು.
ಯಾವ್ರು? ನಿಮಗೂ ಎಲ್ಲಿ ಬರುತ್ತಣ್ಣ ಅದು? ಓ, ಜಗಳೂರು ತಾಲೂಕು. ವಾರ ವಾರ ಬರ್ತೀರಾ?
ಹಾ
ಏನ್ ರೇಟ್ ಹೇಳ್ತೀಯ ಅಣ್ಣ?
ಅಣ್ಣ 13,500.
13,500 ರೂಪಾಯಿ ಒಂದ್ ಹೇಳ್ತಾ ಇದಾರೆ ನೋಡ್ರಿ. ಹಬ್ಬ ಆದ್ಮೇಲೆ ಇನ್ನೂ 1,000 ರೂಪಾಯಿ 1,500 ರೂಪಾಯಿ ಜಾಸ್ತಿ ಆಗ್ತಾವ ಇವು ಶ್ರಾವಣ ಮುಗೀತಂದ್ರೆ. ಅಣ್ಣ ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ?
ಅಣ್ಣ 12.5.
12.5 ಲಾಸ್ಟ್ ಅಂತ ನೋಡ್ರಿ, 12,500 ರೂಪಾಯಿ. ಎಲ್ಲ ಚೆನ್ನಾಗಿದಾವ ಮರಿ, ಯಾವ ಇಂಜರಿ ಹಂಗಿಲ್ಲ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಅಣ್ಣ 9.5 ಹೇಳ್ತೀನಿ,
9,500 ರೂಪಾಯಿ ಹೇಳ್ತೀಯ. ಕೊಡೋದಾದ್ರೆ 8.5, 500 ರೂಪಾಯಿನೇ ಕಮ್ಮಿ.
8.5 ಬಂದ್ರು ಕೊಡ್ತೀನಿ.
ಹಾ,
ಚೌಕಾಶಿ ಗಿೌಕಾಶಿ ಏನಾರು ಮಾಡಿರಿ? ಚೌಕಾಶಿ ಇಲ್ಲ ಅಣ್ಣ, ಮಾಲ್ ಚೆನ್ನಾಗಿದೆ.
ಏ ಮಾಲ್ ಚೆನ್ನಾಗೈತೆ, ಮಾಲ್ ಚೆನ್ನಾಗೈತೆ.
ಯಾವ್ದು ಚಾನಲ್?
ಚಂದ್ರವಳ್ಳಿ ಏನ್ರಿ ನಿಮ್ದು? Chandravalli Express. ಏನ್ರಿ ರೇಟ್ ನಿಮ್ದು ಯಜಮಾನ್ರೆ?
ನಮ್ಮದು ಸರ್ 6,000 ಸರ್.
ಹಾ, 6,000.
ಹೌದು ಸರ್, 6,000 ಸರ್.
6,000. ಇದು 5,500 ಹೇಳ್ತಿದಾರೆ, ನೀವು ಇದು 6,000 ಹೇಳಿದ್ರೆ ಹೆಂಗೆ?
ಇಲ್ಲ ಸರ್, ನಮ್ಮ ಪಟ್ಲಿ ಸರ್ ಅದು.
ಪಟ್ಲಿ ಇದು ಹೆಣ್ಮರಿನಾ?
ಕಟಿಂಗ್ ಆಗಿ ಸರ್, ಲೇಡೀಸ್ ಅದು.
ಇದು ಹೆಣ್ಮರಿ, ಅದು ಪಟ್ಲಿ ಮರಿ. ಹಾ ಹಾ
ಹೌದು ಸರ್.
ಕಟಿಂಗ್ ಚಾರ್ಜ್ ಸೇರ್ಸ್ಕೊಂತೀರಾ?
ಹಾ ಹಾ. ಅಣ್ಣ ವ್ಯಾಪಾರ ಆಗ್ಲಿಲ್ಲ ಅಣ್ಣ? ಆಗ್ಲಿಲ್ಲ ವ್ಯಾಪಾರ.
ಇನ್ನು ಆಗಿಲ್ಲ ಸರ್.
ಏನ್ ರೇಟ್ ಹೇಳಿದ್ರಣ್ಣ?
ಇದು ಸರ್ 10,000 ಹೇಳಿ ಸರ್.
ಒಂದೊಂದು.
ಹೌದು ಸರ್.
ಅವ್ರು ಏನ್ ರೇಟಿಗೆ ಕೇಳಿದ್ರಣ್ಣ?
ಅವರು 9,600 ಕೇಳಿ ಸರ್.
9,600, 400 ರೂಪಾಯಿ ಕಮ್ಮಿ.
ಹೌದು ಸರ್.
ಕೊಡ್ಲಿಲ್ಲ, 400 ರೂಪಾಯಿ ಕಮ್ಮಿನೂ ಕೊಡ.
ಇಲ್ಲ ಸರ್, ಕೊಡ್ಲಿಲ್ಲ.
ಕಡ್ಡಿ ಮುರ್ದಂಗ್ ವ್ಯಾಪಾರ. ಏ ವ್ಯಾಪಾರ ಅಂದ್ರೆ ಹಂಗೆ ಇರ್ಬೇಕು ಬಿಡ್ರಿ.
ಹೌದು ಸರ್, ಗಡ್ಡಿ ಮಾಡ್ದಾಗ. ಹೌದು ಸರ್, ಕಮ್ಮಿ ಇಲ್ಲ ಸರ್.
10,000 ರೂಪಾಯಿ ಕಮ್ಮಿ ಇಲ್ಲ. ಚೆನ್ನಾಗಿದಾವ, ಗಟ್ಟಿ ಪಟ್ಲಿ ಚೆನ್ನಾಗಿದಾವ.
ಬಹಳ ವ್ಯಾಪಾರ ಇಲ್ಲ ರೀ.
ವ್ಯಾಪಾರ ಇಲ್ಲ.
ಇಲ್ಲ ಸರ್, ಇವತ್ತು ವ್ಯಾಪಾರ ಪೂರ್ತಿ ಡೌನ್.
ಹಾ ಹಾ, ಶ್ರಾವಣ ಅಲ್ಲ, ಹಂಗಾಗಿ ವ್ಯಾಪಾರ ಇಲ್ಲ. ಹಾ ಕರೆಕ್ಟ್.
ಮಳೆ ಬಂದ್ಬಿಡತ್ತೆ.
ಹಾ ಹಾ,
ಮಾಲ್ ಯಾವ ಇಲ್ಲ.
ಹೌದೌದು ಹೌದು. ಒಂದ್ ಪಟ್ಲಿಗೆ 2000 ಲಾಸಾ?
2,000 ರೂಪಾಯಿ ಲಾಸ್.
ಲಾಸ್ ಏನಂತ ವ್ಯಾಪಾರ ಇಲ್ಲ, Full down.
ಇಲ್ಲ sir, full down. ಟಿವಿ ಕೊಡ್ತಾರೆ ಸರ್.
ಇಲ್ಲ ಯೂಟ್ಯೂಬ್. ಏನಪ್ಪಿ ಏನ್ ರೇಟ್ ಹೇಳ್ತೀಯಪ್ಪಿ? 10,700. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀಯ?
10,000 ಮೇಲೆ.
10,000 ಮೇಲೆ. 10,000 ಒಳಗಿಲ್ಲ.
ಚೆನ್ನಾಗಿದೆ ಮರಿ, ಚೆನ್ನಾಗಿದೆ.
ಹಬ್ಬ ಅಂತ ಏನ್ ಕಮ್ಮಿ ಇಲ್ಲ.
ಕಮ್ಮಿ ಇಲ್ಲ.
ಶ್ರಾವಣ ಹೆಂಗೈತೆ ವ್ಯಾಪಾರ?
ಏ ಎಲ್ಲ ಡೌನ್ ಹೋಗ್ಸಕರ.
ಎಲ್ಲ ಡೌನು, ಏನಂತ ವ್ಯಾಪಾರ ಇಲ್ಲ. ನೋಡ್ರಿ, 10 ಮೇಲ್ ಬಂದ್ರೆ ಮಾಡ್ಕೊಡ್ತಾರಂತೆ, 10 ಒಳಗಿದ್ರೆ ಕೊಡಲ್ಲ ಅಂತೆ.
ಇನ್ನ 16 ಇದಾವ.
16 ಇದಾವೆ ಟೋಟಲ್, 16 ಇದಾವೆ, ಚೆನ್ನಾಗಿದಾವೆ.
ಎಳಿಗೆ ಮರಿ, ಎಳಿಗೆ ಮರಿ ಸರ್ ಇದು.
ಹಾ
ಇದು ಎಳಿಗೆ ಮರಿ ಬಾ ಟಾಪ್ ಮರಿ, ಚೆನ್ನಾಗಿ ಫುಡ್ ಹಾಕಿ ಮೇಯ್ಸಿರೋ ಮರಿ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಪಟ್ಲಿ ಮರಿ?
5,000 ಹೇಳಿ, 5,000.
5,000. ನಿಮ್ಮವ?
ನಮ್ಮ 5,000.
5,000 ಒಂದು. ಮೇಕೆ ಮರಿ ಆದ್ರೆ 4,500.
ಮೇಕೆ ಮರಿ 4,500.
ಯಜಮಾನ್ರ ಅವ್ರ ಅವಾಗಿದಾವ ಅವು?
ಅಲ್ಲ, ಮರಿ ಚೆನ್ನಾಗಿದೆ.
ಏ ಮರಿ ಚೆನ್ನಾಗಿದಾವೆ, ಮರಿ ಯಾವ ಇಂಜರಿ ಹಂಗಿಲ್ಲ.
ಮರಿ ಕಮ್ಮಿ ಇಲ್ಲ, ಮರಿ ಚೆನ್ನಾಗಿದೆ. ಒಳ್ಳೆ ರೇಟ್ ದುರ್ಗ ಸಂತೆಯಲ್ಲಿ ಬಹಳ ಚೆನ್ನಾಗಿದೆ.
ಹ್ಮ್ ಹ್ಮ್
ಒಳ್ಳೆ ಫುಡ್ ಚೆನ್ನಾಗಿ ಮೇಯಿಸಿರ್ತಾರೆ, ಯಾರು ಕಮ್ಮಿ ಕೊಡಲ್ಲ ಹಳ್ಳಿಯಲ್ಲಿ. ಎಲ್ಲ ರೇಟು ಚೆನ್ನಾಗಿದೆ.
ನೋಡ್ರಿ, ಪ್ರತಿ ವಾರ ಗುರುವಾರ ದುರ್ಗದ Kuri market ವಿಡಿಯೋ ಮಾಡ್ತೀನಿ. ಈ ವಾರ ಏನ್ ಜಾಸ್ತಿ ಮಾಡಿಲ್ಲ, ಯಾಕಂದ್ರೆ ಎಲ್ಲ ಪೂರ್ತಿ ಮಳೆ ಬಂದು ಕೆಸರಾಗ್ಬಿಟ್ಟೈತೆ. ನೋಡೋಣ ರೇಟ್ ಕೇಳ್ತೀನಿ, ವ್ಯಾಪಾರ ಆಗ್ತೈತೆ, ಏನ್ ರೇಟು ಅಂತ ನೋಡೋಣ, ಏನ್ ರೇಟಿಗೆ ಆಗ್ತಿದಾವ ಅಂತ. ಏನ್ ವ್ಯಾಪಾರ ಆಗ್ತಿದಾವ ಗುರು? ಏನ್ರಿ ವ್ಯಾಪಾರ ಆಗ್ತಿದಾವ? ಹ್ಮ್ ಹ್ಮ್ ವ್ಯಾಪಾರ ಆಗ್ತಿದಾವಂತ.
ನಿಮ್ ಯೂಟ್ಯೂಬ್ ನೇಮ್ ಏನಣ್ಣ?
Chandravalli Express ರೀ.
ಈಗ ಚಂದ ಚಂದ ಎಲ್ಲ ಬರಿದೆ ಬಿಡ್ತಿದ್ದು.
ನೋಡ್ರಿ ವ್ಯಾಪಾರ ಆಗ್ತಿದಾವೆ, ಇನ್ನ ಏನ್ ರೇಟಿಗೆ ಕೇಳ್ತಿದಾರೋ ಗೊತ್ತಿಲ್ಲ.
ತುರ್ದಾಗೆ ಬರಿದೆ ಬಿಟ್ಟು ತೆಗಿಯೋದಾತು.
ಏ ಗುರು, ಏನ್ ರೇಟಿಗೆ ಕೇಳ್ತಿದಾರ ಅಣ್ಣಾರು ವ್ಯಾಪಾರಸ್ಥರು?
13.5 ಕೇಳ್ತಿದಾರೆ.
13.5 ಕೇಳ್ತಾರೆ. ನೀವೇನ್ ರೇಟ್ ಹೇಳ್ತಿದ್ದೀರಾ?
ನಾವು 15.5 ಹೇಳಿದ್ವಿ.
15.5. ಹಾ ಕರೆಕ್ಟ್ ಹೇಳ್ದೆ ನೋಡೋಣ. ಮತ್ ಸಂತಿಗೆ ಯಾರು ಬರಲ್ಲ, ಬಾಯಿಗೆ ಬಂದಂಗ ಹೇಳಿದ್ರೆ.
1,000 ರೂಪಾಯಿ 1,500 ರೂಪಾಯಿ ಕೆಜಿ ಇಲ್ಲೇ ತಗೊಂತೀನಿ ಮತ್ತು ಒಂದ. ಅದಿನ ನೋಡಿ 1,500 ರೂಪಾಯಿ ಕೆಜಿ ಐತಿ.
500 ಇಲ್ಲ ಈಗ, ಕಾಣಲ್ಲ.
ಚೆನ್ನಾಗಿದಾವ ಪಟ್ಲಿ ಮರಿ.
ನೀಟಾಗಿಡಿಯಪ್ಪ, ಚೂರುನಲ್ಲ.
ಪಟ್ಲಿ ಹೆಣ್ಣು ಮಿಕ್ಸ್ ಅದಾವ. ಆ ಕಡೆ ಪಟ್ಲಿ, ಈ ಕಡೆ ಎಣ್ಣೆ ಏನಣ್ಣ? ಎಲ್ಲ ಪಟ್ಲಿನೇ.
ಹೆಣ್ಗುರೆ ಪಟ್ಲಿ ಪಟ್ಲಿ ಮರ ಒಂದ್ 26 ಅದಾವ.
ನೋಡ್ರಿ 26 ಪಟ್ಲಿ ಮರಿ ಅದಾವ ಅಂತ ಇದ್ರಾಗ.
ಅಪ್ಪಿ ಏನ್ ರೇಟ್ ಹೇಳ್ತೀಯ ಅಪ್ಪಿ?
12.5.
12,500 ರೂಪಾಯಿ ಒಂದು. ಎಲ್ಲ ಮರಿ ಚೆನ್ನಾಗಿದಾವ ನೋಡ್ರಿ, ಅಷ್ಟು ಮರಿ ಯಾವ ಇಂಜರಿ ಹಂಗಿಲ್ಲ. 12,500 ರೂಪಾಯಿ ಒಂದು. ಅಣ್ಣ ಎಲ್ಲ ಎಷ್ಟು ತಿಂಗಳು ಮರಿ ಅಣ್ಣ ಅವರೇಜ್? ಏನ್ ಯಜಮಾನ್ರೆ ಎಲ್ಲ ಎಷ್ಟು ತಿಂಗಳು ಮರಿ ಯಜಮಾನ್ರೆ? ಹೇಳಕ್ ಆಗಲ್ಲ ಅಂತೀರಾ? ಸುಮ್ನೆ ಒಂದ್ ಅಂದಾಜು ಅಂದ್ರೆ ಒಂದ್ 4 ತಿಂಗಳು 3.5 ತಿಂಗಳು ಮರಿ ಅದಾವ? 8 ತಿಂಗಳು ಮರಿ, 8 ತಿಂಗಳು ಮರಿ ಅಂತ ನೋಡ್ರಿ, ಚೆನ್ನಾಗಿದಾವೆ. 8 ತಿಂಗಳು ಮರಿ ಅಂತ. ಅಣ್ಣಂದ್ ವಿಡಿಯೋ ಕ್ಲೀನ್ ಬರ್ಬೇಕಂತ ಬರ್ತೈತೆ ಅಣ್ಣಂದ್. ಅಣ್ಣ ಯಾವ ಊರು ಅಣ್ಣಯ್ಯ? ಚಳ್ಳಕೆರೆ. ಹಾ, ಎಲ್ಲ ಚಳ್ಳಕೆರೆ. ಪಾವಗಡಕ್ಕೂ ಹೋಗ್ತೀರಾ? ಹೋಗ್ತೀರ.
ಪಾವಗಡ, ಶಿರಾ.
ಪಾವಗಡ, ಸಿರಾ. ಮೊನ್ನೆ ಸಿರಾಕ್ ಬಂದಿದ್ರಾ? ಹಾ ಹಾ ಹಾ. ಏನ್ ರೇಟಿಗೆ ಅದು ಅಣ್ಣ ಪಟ್ಲಿ ಮರಿ? 11,000 ತಾಂಡಿದ್ದ? ಹಾ, 11,000 ರೂಪಾಯಿ ಹಂಗ ವ್ಯಾಪಾರ ಆಗ್ಯದ ನೋಡ್ರಿ ಅಣ್ಣರಿಗೆ.
ಯೂಟ್ಯೂಬ್ ನೋಡೇ ಬಂದಿರೋದಿಲ್ಲ.
ನಮ್ ಯೂಟ್ಯೂಬ್ ನೋಡೇ ಬಂದಿರೋದಾ? ಹಾ ಹಾ ಹಾ. ಯಾವ ಊರಿಂದ ಬಂದಿರೋದ ಅಣ್ಣ?
ನಾವು ಚನ್ನಗಿರಿ ಆ ಕಡೆ
ಚನ್ನಗಿರಿ ಆ ಕಡೆ. ಹಾ ಹಾ. ಅಣ್ಣ ಹೆಂಗ ಅನ್ನಿಸ್ತದೆ ದುರ್ಗದ ಮಾರ್ಕೆಟ್? ಪರವಾಗಿಲ್ಲ, ತಗೋಬೋದು. ಹಾ, ನೀವು ಬಂದಿರೋದಾ? ಇಬ್ರು ಅವ್ರು ಮಾರಕ್ ಬಂದಿದ್ದಾರೆ.
ಮಾರಕ್ ಬಂದ.
ಹಾ ಹಾ. ಯಾವ ಊರಿಂದ ಬಂದಿರೋದು ನೀವು ಮಾರಕ್ಕೆ? ಜಗಳೂರಿಂದ ಬಂದಿರಾ? ಅಣ್ಣ ನೀವು ಸಾಕಾಕ್ ತಗೊಂಡ್ ಹೋಗ್ತಿದ್ದೀರಾ? ನೋಡ್ರಿ ನಮ್ ಯೂಟ್ಯೂಬ್ ಚಾನಲ್ ನೋಡಿ ಮರಿ ಚೆನ್ನಾಗಿರೋ ಒಂದ್ ದುರ್ಗದ ಮಾರ್ಕೆಟಿಗೆ ಬಂದಿದ್ದಾರೆ ತಗೊಂಡ್ ಹೋಗಕ್ಕೆ. ಅಣ್ಣ ಹೆಂಗ ಅನ್ನಿಸ್ತು? ಅಷ್ಟು ಮರಿ ತಾಂಡಿದ್ದ? ಈ ಸತಿನ ಫಸ್ಟ್ ಟೈಮ್ ತಾಂಡಿದ್ದ ದುರ್ಗ? ಹಾ, ದುರ್ಗದ ಫಸ್ಟ್ ಟೈಮ್ ತಾಂಡಿದ್ದಂತ. ಈಗ ಇದನ್ನ ಇನ್ನೊಂದ್ 3 ತಿಂಗಳು ಸಾಕಿ ಮಾರ್ತೀರಾ? ಹ್ಮ್ ಹ್ಮ್ ಹ್ಮ್. ನೋಡಿ ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
10.5 ಹೇಳ್ತೀವಿ.
10,500 ರೂಪಾಯಿ ಒಂದ್ ಹೇಳ್ತೀರಾ. ಎಷ್ಟಿದಾವಣ್ಣ ಪಟ್ಲಿ? ಎಷ್ಟಿದಾವೆ? ಎಣ್ಣೆ ಎಷ್ಟಿದಾವಣ್ಣ?
ಎಲ್ಲ ಎಣ್ಣೆ.
ಎಲ್ಲ ಎಣ್ಣೆ. ಇದು ಕೊಂಬ್ ಬಂದೈತಲ್ಲ ಅದು ಎಣ್ಣೆ. ಹಾ ಹಾ. ಹೆಣ್ಮರಿ ಅಂತ ನೋಡ್ರಿ.
ಕಮ್ಮಿ ಕೊಡೋದಲ್ಲ, ಅವ್ನು ಕೇಳ್ತಿಲ್ಲ ಕುರಿನೇ.
ಅಣ್ಣ ನಿಮ್ಮವ ಅಣ್ಣ? ಅಣ್ಣ ನಿಮ್ಮವ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಅವ್ರ ಟಗರು? ಅವ್ರ ಟಗರ ಎಣ್ಣ ಅಣ್ಣ? ಹಾ, 10,000 ರೂಪಾಯಿ ಹಂಗೆ ಹೇಳ್ತಿದಾರೆ. ಇವ್ರೇ ಯಜಮಾನ್ರು ನೋಡ್ರಿ ಇವ್ರವೇ. ಇರ್ಲಿ ಇರ್ಲಿ ಬಿಡಿ, ಇರ್ಲಿ ಬಿಡಿ, ಇರ್ಲಿ ಇರ್ಲಿ ಬಿಡಿ, ಇರ್ಲಿ ಇರ್ಲಿ ಇರ್ಲಿ. ನಿಮ್ಮವಣ?
ಸರ್ ನಮ್ಮ ಸರ್.
ಹಾ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಸರ್ ನಾವು 13,000 ಹೇಳ್ತೀವಿ.
13,000 ಹೇಳ್ತೀರಾ?
3,000 ಹೇಳ್ತೀವಿ ಸರ್. ಹೆಚ್ಚು ಕಡಿಮೆ ಬಂದ್ರೆ ಒಂದು 11,000ಕ್ಕೆ ಬಂದ್ರೆ ಬಿಡ್ತೀವಿ ಸರ್.
ಹಾ, 11,000ಕ್ಕೆ ಬಂದ್ರೆ ಬಿಡ್ತೀರಾ?
ಹ್ಞೂ ಸರ್.
13,000 ರೂಪಾಯಿ ಹೇಳ್ತಾರೆ ನೋಡ್ರಿ, 11,000ಕ್ಕೆ ಬಂದ್ರೆ ಬಿಡ್ತಾರಂತೆ.
ಈಗುಳಿಗೆಲ್ಲ ಹೋಗುತ್ತೆ ಇದು.
ನಮಗ್ ಗೊತ್ತಿಲ್ಲಪ್ಪ. YouTube channel correct.
ಅಣ್ಣ ಏನಣ್ಣ ಹೆಣ್ಮರಿ ಏನಣ್ಣ?
ಹೆಣ್ಮರಿ.
ಏನ್ ರೇಟ್ ಹೇಳ್ತೀಯ ಅಣ್ಣ?
9.5 ಹೇಳ್ತೀವಿ.
ಎಷ್ಟು?
9.5.
ಏಯ್ ರೇಟ್ ಆಯ್ತು ನೋಡಿ ಹೇಳ ನೀನ್ ಹಬ್ದಾಗ 9.5 ಹೇಳ್ಬಿಟ್ರೆ.
ಇದು ಆಳ ಪರ್ಮ ಇದು.
ಹಾ
ಮೂವತ್ತ ನೋಡ್ರಿ.
ಅಣ್ಣ ಏನ್ ರೇಟ್ ಅಣ್ಣ ಓತಾ?
25,000 ಹೇಳ್ತೀವಿ ಅಣ್ಣ.
25,000 ರೂಪಾಯಿ. ಏನ್ ಅಷ್ಟ್ ರೇಟ್ ಹೇಳ್ಬಿಟ್ರೆ ಹೆಂಗೆ ನಿನ್ ಹಬ್ದಾಗೆ ಅಂತ ನೋಡ್ ಹೇಳು, ನೋಡ್ ಹೇಳು ಒಂದ್ ಮಾತು. ಯಜಮಾನ್ರೆ ಹೇಳ್ರಿ.
ಹ್ಞೂ, ಅಜ್ಜಿ ಅಜ್ಜ ಮೇಯ್ಸಿರೋದು ಓದ್ತಾ ಇದು.
25,000.
ಅಜ್ಜಿ ಅಜ್ಜ ಮೇಯ್ಸಿರೋದು ಓದ್ತಾ ಇದು.
ಯಜಮಾನ್ರೆ ಹೇಳಿದ್ಮೇಲೆ ಮುಗೀತು. ಹಾ ಯಜಮಾನ್ರೆ ನೀವೇ ಮೇಯ್ಸಿರೋದು? ಹಾ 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 ಅಜ್ಜ ಅಜ್ಜಿ ಇಬ್ರು ಸೇರ್ ಮೇಯ್ಸಿರೋದು ಓತ.
ಅಜ್ಜಿನೂ ಅಜ್ಜ ಇಬ್ರು ಸೇರಿ ಮೇಯ್ಸಿರೋದು.
ಹಾ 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 ಮತ್ತೆ ಅಜ್ಜಿಂಗ್ ಕರ್ಕೊಂಡ್ ಬಂದಿಲ್ಲ ವ್ಯಾಪಾರಕ್ಕೆ?
ಅದಕ್ಕೆ 25,000.
ಹಿಂಗ್ ನೀನ್ ಮಾರ್ಕೊಂಡೋಗಿ 1,000 ಕಮ್ಮಿ ಹೇಳ್ಬಿಟ್ರೆ ಅಜ್ಜಿಗೆ.
ಜಾಸ್ತಿ ಇದಾವ.
ಆ
ಇಲ್ಲ ಇಲ್ಲ.
ಅಜ್ಜಿ ಅಡಿಗೆ ಮಾಡ್ತಾ ಇರ್ತಾರೆ.
ಅಜ್ಜಿ ಅಡ್ಗೆ ಮಾಡ್ತೈತೆ. ಚೆನ್ನಾಗೈತೆ ಓತ, ಚೆನ್ನಾಗೈತ್ ನೋಡ್ರಿ ಓತ. ಯಜಮಾನ್ರೆ ವಾರ ವಾರ ತರ್ತಿರ್ತೀರಾ? ಹಾ, ವಾರ ವಾರ ಬರ್ತಿರ್ತಾರಂತೆ ಯಜಮಾನ್ರು. ಚೆನ್ನಾಗೈತೆ ಓತ. ಓತ ಧ್ರುವ ಮಾರ್ಕೆಟಿಗೆ ಬರೋದೇ ಕಮ್ಮಿ ಅಂತಾರ, ಒಳ್ಳೊಳ್ಳೆ ಓತ ಬಂದೈತಿ ಇವತ್ತು. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಮೇಕೆ ಮರಿ?
3.5 ಹೇಳ್ತೀನಪ್ಪ.
3,500 ಒಂದು. ಹಾ ಹಾ ಎಲ್ಲ ಹೆಣ್ಣು ಮರಿನಾ? ಒಂದೇ ಓತ ಮರಿ ಇರೋದು, ಎಲ್ಲ ಹೆಣ್ಣು ಮರಿ ಇರೋದು ಅಂತ. ಹಾ ಹಾ 3,500 ರೂಪಾಯಿ ಹೇಳ್ತಿದಾರೆ. ಏನ್ ರೇಟ್ ಹೇಳ್ತೀಯ ಅಣ್ಣ ಎರಡು ಮೇಕೆ ಮರಿ?
10.5 ಹೇಳಿ.
10,500 ರೂಪಾಯಿ ಜೊತೆ. ಜೊತೆ 10,500 ರೂಪಾಯಿ. ಹೆಣ್ಣ ಒಂದ್ ಓತ ಒಂದ್ ಹೆಣ್ಣು, 10,500 ರೂಪಾಯಿ. ಇರ ನೋಡ್ರಿ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
4.5 ಹೇಳಿ.
4,500 ರೂಪಾಯಿ ಒಂದ್ ಹೇಳ್ತಿದಾರೆ ನೋಡ್ರಿ. ಎಲ್ಲ ಹೆಣ್ಣು ಅಣ್ಣ? ಹೆಣ್ಣು.
ಹೋಗಿದ್ನಿ, ಇಲ್ಲಿಂದ 100 ಕಿಲೋಮೀಟರ್ ಆಗ್ತದೆ ಇಲ್ಲಿಂದ. ಅಯ್ಯಪ್ಪ, ಆ ರೋಡೆ ಮಾಡಿದಲ್ಲ ಮಾರ್ರೆ, ರೋಡೆ ಮಾಡ್ತಿಲ್ಲ.
ಅಣ್ಣ ಏನ್ ರೇಟ್ ಅಣ್ಣ?
ಇದು ಹಣ 13,200.
13,200 ರೂಪಾಯಿ ಅಂತ ಅಂದ್ ನೋಡ್ರಿ ಒಂದೊಂದ್ ರೇಟ್ ಈ ವಾರ. 13,200 ರೂಪಾಯಿ.
20 ಬರೀ.
20 ಮರಿ ಇದಾವೆ. ವಾರ ವಾರ ಬರ್ತಾರೆ ಅಣ್ಣರು. 13,200 ರೂಪಾಯಿ. ಅಣ್ಣ ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ?
ಆದ್ವರಣ 13,200 ಹಂಗೆ.
ವ್ಯಾಪಾರ ಆಗಿರೋದ ನಿಮಗೆ? ಸಾಕಕ್ಕ ಮತ್ತೆ ಮಾರಾಟಕ್ಕಣ್ಣ?
ಮಾರಾಟ.
ಮಾರಾಟಕ್ಕೆ ಅಂಗಡಿಗೆ ವ್ಯಾಪಾರ ಆಗಿರೋದಂತೆ. 13,200 ರೂಪಾಯಿ ವ್ಯಾಪಾರ ಆಗಿರೋದು. ಹ್ಮ್ ಹ್ಮ್ ಏನ್ ರೇಟಿಗೆ ಅದು ಅಣ್ಣ ವ್ಯಾಪಾರ? ಏನ್ ರೇಟಿಗೆ ಅದು ಅಣ್ಣ ವ್ಯಾಪಾರ? 25,500 ರೂಪಾಯಿ ಕೊಟ್ರಾ? ಇವೆರಡಾ? ಅವೆರಡು 25,000 ರೂಪಾಯಿಗೆ ಅದು ಅಂತ ನೋಡ್ರಿ. ಏನ್ ರೇಟ್ ಹೇಳ್ತೀರ ಅಣ್ಣ?
16.5.
16,500 ರೂಪಾಯಿ. ಓತ ಅಣ್ಣ? ಓತ ಇದು ನೋಡ್ರಿ, ಇದು ಒಂದು ಓತ 16,500 ರೂಪಾಯಿ ಹೇಳ್ತಾರೆ.
ಹೇಳ ಸರಿ ವ್ಯಾಪಾರ.
ಅಣ್ಣ ಏನ್ ರೇಟ್ ಅಣ್ಣ? ಓತಾನ ಏನ್ ರೇಟ್ ಅಣ್ಣ ಓತಾ? 19.5 ಒಂದು ನೋಡ್ರಿ, ಓತ 19.5 ಒಂದಂತೆ ನೋಡ್ರಿ. ಇಲ್ಲಿ ಉದ್ದ ಬಾಲದವ ಇದಾವೆ ಪಟ್ಲಿ, ಉದ್ದ ಬಾಲ 1 2 3 ನೋಡ್ರಿ, ಪೂರ್ತಿ ಉದ್ದ ಬಾಲ. ಅಣ್ಣಯ್ಯ ಏನ್ ರೇಟ್ ಅಣ್ಣಯ್ಯ? 25,000 ರೂಪಾಯಿ ಒಂದು ಪಟ್ಲಿ ನೋಡ್ರಿ, 25,000 ರೂಪಾಯಿ ಒಂದು ಪಟ್ಲಿ, ಉದ್ದ ಬಾಲ್ದವು 25,000 ರೂಪಾಯಿ ಒಂದು ಹೇಳ್ತಿದಾರೆ. ಏನ್ ರೇಟ್ ಹೇಳ್ತೀರಣ್ಣ? ಏನ್ ರೇಟ್ ಅಣ್ಣ? 12,500 ರೂಪಾಯಿ ಒಂದ್ ಹೇಳ್ತಾರೆ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ? ಕೇಳ್ದೆ ಯೂಟ್ಯೂಬ್ನಾರು, ಅದಕ್ಕೆ 12,500 ರೂಪಾಯಿ ಹೇಳ್ತಿದಾರೆ ನೋಡ್ರಿ, ಚೆನ್ನಾಗಿದಾವ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
5.5 ಹೇಳಿ ಸರ್, ಅವರು 4.5 ಕೇಳ್ತಾರೆ.
5,500 ಹೇಳಿದ್ರ 4,500 ರೂಪಾಯಿ ಅಂತ ಕೇಳ್ತಾರ ನೋಡ್ರಿ. 5,500 ರೂಪಾಯಿ ಹೇಳಿದ್ರಂತೆ, 4,500 ರೂಪಾಯಿ ಅಂತ ಕೇಳ್ತಾ ಇದಾರೆ. ಎಲ್ಲ ಪಟ್ಲಿ ಅಣ್ಣ?
ಅದು ಕೂಡ ಸರ್.
ಹೆಣ್ಣು ಪಟ್ಲಿ ಎಲ್ಲ ಮಿಕ್ಸ್ ಐತೆ. ಹಾ ಹಾ ಹಾ
ಎಲ್ಲ ಬರಂಗಿಲ್ಲ, ಮಳೆ ಹಿಡ್ಕೊಂಡ್ಬಿಡ್ತಾರೆ,
ಏನಂತ ವ್ಯಾಪಾರ ಇಲ್ಲ. ಹಾ, ಮಳೆ ಹಿಡ್ಕೊಂಡ್ಬಿಟ್ಟೈತಲ್ಲ. ಹೌದೌದೌದು
ಕೇಳ್ತಾರೆ. 2000.
ನೋಡ್ರಿ, ವ್ಯಾಪಾರ ಆಗ್ತೈತೆ. ಅಣ್ಣ ಏನ್ ರೇಟಿಗೆ ಆದ್ವು ಅಣ್ಣ ವ್ಯಾಪಾರ? ವ್ಯಾಪಾರ ಆದ್ವಾ?
ಇನ್ನ ಇಲ್ಲ, ಆಗಿಲ್ಲ ಅಣ್ಣ.
ಏನ್ ರೇಟ್ ಹೇಳ್ತೀರಣ್ಣ?
16.5 ಹೇಳ್ತಾರೆ.
ನೋಡ್ರಿ, 16,500 ರೂಪಾಯಿ ಹೇಳ್ತಿದಾರೆ. ಚೆನ್ನಾಗಿದಾವೆಲ್ಲ ಪಟ್ಲಿ.
ವಾರ ವಾರ ಬರ್ತೀವಿ, ಯಾವ್ದ್ರ ಹಾಕ್ತೀರಿ ನೀವು?
ಏ ಯೂಟ್ಯೂಬ್ ಅಯ್ಯೋ ಮೊಬೈಲಾಗ ಅಷ್ಟೇ. ಅಣ್ಣ ಏನ್ ರೇಟ್ ಅಣ್ಣ ಪಟ್ಲಿ?
ಅಣ್ಣ 55 ಹೇಳ್ದು ಅಣ್ಣ.
55,000 ರೂಪಾಯಿ ಜೊತೆನಾ?
ಜೊತೆನೆ
ನೋಡ್ರಿ, ಎರಡು ಜೊತೆ 55,000 ರೂಪಾಯಿ ಹೇಳ್ತಾರೆ. ಎರಡು 55,000 ರೂಪಾಯಿ ಜೊತೆ.
ನಮಗೆ ಹಿಡಿಯೋಣ, ಕೈ ಹಾಕ್ಬಾರಿ ಹಿಡಿಬೇಕು.
ಏನ್ ರೇಟ್ ಕೇಳ್ತಿದೀಯ ಅಣ್ಣ ನೀನು?
ಹೇಳ್ದಣ 45,000ಕ್ಕೆ
45,000.
45,000ಕ್ಕೆ ಹೆಂಗ್ ಬರ್ತಾಣ?
ಹಾ, 45,000 ರೂಪಾಯಿ ಏನ್ ಬರ್ತಾರ ಅಂತ ಹೇಳ್ತಿದಾರೆ. ಏನ್ ಲಾಸ್ಟ್ ರೇಟ್ ಏನ್ ರೇಟ್ ಮಾಡ್ಕೊಡ್ತೀರಿ ಯಜಮಾನ್ರೆ?
ಅಣ್ಣ? ಫೈನಲ್ ರೇಟ್ ಹೇಳಿದ್ವಿ ಅಣ್ಣ, 60,000 ಹೇಳಿದ್ವಿ.
ಹಾ ಹಾ, 55,000.
ಲಾಸ್ಟ್ ರೇಟ್ ಅಷ್ಟು ಹೇಳಿದ್ವಿ, 55,000
60,000 ಹೇಳಿ 55,000 ರೂಪಾಯಿ ಫೈನಲ್ ರೇಟ್. ಚೆನ್ನಾಗಿದಾವ.
ಜೊತೆ ಹೇಳಿದ್ರು.
ಹೌದೌದು, ಒಂದ್ ಹೇಳಿಲ್ ಜೊತೆ ಹೇಳಿರೋದು. ಈಗ ಬಿಟ್ಟಲ್ಲ ಇದು, ಇದೇ ಅಲ್ಲ ಬಿಟ್ಟಿದ್ ನೀನ್ ಫೈಟಿಂಗಿಗೆ ಆ ಕಡೆದು. ಏನ್ ರೇಟ್ ಹೇಳ್ತೀಯ ಗುರು? 25,000 ರೂಪಾಯಿ ಒಂದು. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀಯ ಅದು? 22, 21ಕ್ಕೆ ಬಂದ್ರೆ ಮಾಡ್ಕೊಡ್ತಾರ ಅಂತ ಹುಡುಗ ಇಲ್ಲೇ ಫೈಟಿಂಗ್ ಈಗ ಬಿಡ್ತಿದ್ದ.
ಯಜಮಾನ್ರೆ, ವ್ಯಾಪಾರ ಆಗಿದ್ದ? ಏನ್ ರೇಟಿಗೆ ತಾಂಡ್ರಿ?
6.5 ಹಂಗ.
6,500 ಹಂಗ್ ತಾಂಡ್ರಾ? ಸಾಕಕ್ಕಣ?
ಸಾಕು.
ಹಾ ಹಾ ನೋಡ್ರಿ, ಸಾಕಾಕ 6,500 ರೂಪಾಯಿ ಒಂದ್ ತಾಂಡಿದಾರೆ. ಚೆನ್ನಾಗಿದಾವ ಮರಿಗಳೆಲ್ಲ. ಏನ್ ರೇಟ್ ಹೇಳ್ತೀರಣ್ಣ? ಏನ್ ರೇಟ್ ಹೇಳ್ತೀರಣ್ಣ? ನೋಡ್ರಿ, 12,500 ರೂಪಾಯಿ ಒಂದೊಂದು ಹೇಳ್ತಿದಾರೆ. 12,500 ರೂಪಾಯಿ. 12,500 ರೂಪಾಯಿ ಒಂದ್ ರೇಟ್ ಇದೆ. ಹಾ, ಒಂದ್ 4, 5, 6 ಸಂತೆ ಅಡ್ಡಾಡ್ತೀನಿ. ಮಳೆ ಬಂದೈತಣ್ಣ, ಮಾಡಕ್ ಆಗ್ತಿಲ್ಲ.